ಶ್ರೀ ಬಸವ ವಾಹಿನಿ ವೀಕ್ಷಕರಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕರೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚೆಗೆ ಯಾರನ್ನು ನೋಡಿದ್ರು ಹೇಳೋದೊಂದೇ, ನನಗೆ ನಮ್ಮಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೆ ಕಾಲದ ಅಡುಗೆಯ ರುಚಿ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ಅಡುಗೆಗಳು ಪುಸ್ತಕದ ಅಡಿಗೆ. ಪುಸ್ತಕ ಅಂದರೆ ಪುಸ್ತಕ ನೋಡಿ ಕಲಿತು ಮಾಡುವ ಅಡಿಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗಾಗಿ ಹಳೆಯ ಪಾರಂಪರಿಕ ಸವಿರುಚಿಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಹಳೆಯ ಪಾರಂಪರಿಕ ಅಡಿಗೆಗಳು ಹೇಗಿರುತ್ತಿದ್ದವು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ವೀಕ್ಷಕರೇ, ಇಂತಹ ಸವಿರುಚಿ ಅಡುಗೆಯನ್ನು ನಮ್ಮ ಬಸವ ವಾಹಿನಿಯ ಖಾನಾವಳಿ ಕಾರ್ಯಕ್ರಮಕ್ಕೆ ಜ್ಯೋತಿಯರವರು ಆಗಮಿಸಿದ್ದಾರೆ. ಅವರಿಗೆ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ ಜ್ಯೋತಿಯವರವರೇ, ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಜ್ಯೋತಿಯರವರೇ, ಎಲ್ಲಿಂದ ಬಂದಿರೋದು ನೀವು?
ನಾನು ಬೆಂಗಳೂರು ವಿಜಯನಗರದಿಂದ ಬಂದಿದ್ದೀನಿ.
ಬೆಂಗಳೂರು ವಿಜಯನಗರದಿಂದ ಬಂದಿರೋದಾ?
ಹೌದು.
ಓಕೆ, ನಮ್ಮ ವೀಕ್ಷಕರಿಗೆ ಯಾವ ರೀತಿ ಅಡುಗೆ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ನಾನು ಒಂದು ಹೆಲ್ತಿ ಫುಡ್ ಹೇಳ್ಕೊಡ್ತಾ ಇದ್ದೀನಿ. ಇದು ಕೂಡ ಏನು ಅಂದರೆ ಇನ್ಸ್ಟ್ಯಾಂಟಾಗಿ ಮಾಡ್ಕೊಳ್ಳೋವಂಥದ್ದು, ಮತ್ತು ಇದನ್ನು ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುವಂಥದ್ದು.
ಓಕೆ ಓಕೆ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀರಾ?
ಖಂಡಿತ.
ಹ್ಞೂ, ಹಾಂ, ಓಕೆ, ಹಾಂ ಹಾಂ,
ಸೊ ಮೊದಲಿಗೆ ಕಾಯಿ ತುರಿ, ಬೆಳ್ಳುಳ್ಳಿ, ಎಣ್ಣೆ, ಬದನೆಕಾಯಿ ಹೆಚ್ಚಿಟ್ಕೊಂಡಿರೋಣ,
ಬದನೆಕಾಯಿ ಚಿಕ್ಕಗೆ ಹೆಚ್ಚಿಟ್ಕೊಂಡಿರೋದು. ಓಕೆ, ಹಾಂ, ಹ್ಞೂ, ಓಕೆ, ಹಾಂ, ಹ್ಞೂ ಹ್ಞೂ,
ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಹುಣಸೆಹಣ್ಣು, ಟೊಮೊಟೊ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಜೀರಿಗೆ, ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಹಾಂ, ಉಪ್ಪು. ಓಕೆ, ಇವತ್ತು ಇನ್ಸ್ಟಂಟ್ ಬದನೆಕಾಯಿ ಗೊಜ್ಜು ಮಾಡ್ತಾ ಇದ್ದೀರಾ? ಓಕೆ, ಬದನೆಕಾಯಿ ಹುಳಿ ಅನ್ಬೋದು ಅಥವಾ ಗೊಜ್ಜುನೂ ಹೇಳ್ಬೋದು.
ಬದನೆಕಾಯಿ ಹುಳಿ ಅನ್ಬೋದು, ಗೊಜ್ಜು ಅನ್ಬೋದು.
ಓಕೆ, ಶುರು ಮಾಡೋಣ ಜ್ಯೋತಿ ಅವರೇ.
ಶುರು ಮಾಡೋಣ.
ಮೊದಲಿಗೆ ಏನು ಬೇಕು ನಿಮಗೆ?
ಮೊದಲಿಗೆ ಒಂದು ಬಾಣಲಿ ಬೇಕು ನನಗೆ.
ಓಕೆ,
ಓಕೆ, ಹಾಂ, ಸಾಕಾಗತ್ತೆ.
ಸಾಕದು? ಹಾಂ, ಓಕೆ
ಸ್ಟವ್ ಹಚ್ಕೊಳ್ಳೋಣ. ಈಗ ಇದು ಕೆಲವೊಂದು ಐಟಮ್ನ ಬಾಡಿಸ್ಕೋಬೇಕು ಎಣ್ಣೆಯಲ್ಲಿ.
ಓಕೆ, ಎಣ್ಣೆನಾ?
ಎಣ್ಣೆ ಕೊಡಿ.
ಎಷ್ಟು ಎಣ್ಣೆ ಬೇಕಾಗ್ಬೋದು ಇದಕ್ಕೆ?
ಬಾಡಿಸ್ಕೊಳ್ಳೋಕ್ಕೆ 1-2 ಸ್ಪೂನ್ ಸಾಕಾಗತ್ತೆ.
ಓಕೆ, 2 ಸ್ಪೂನು ಎಣ್ಣೆ ಸಾಕಾ? 2 ಸ್ಪೂನ್ ಎಣ್ಣೆ.
ಹಾಂ, ಸಾಕು. ಇದು ಎಣ್ಣೆ ಕಾಯಲಿ ಸ್ವಲ್ಪ.
ಓಕೆ ಓಕೆ, ಚೆನ್ನಾಗಿ ಕಾಯಲಿ ಅಲ್ವಾ ಎಣ್ಣೆ? ಮತ್ತು ಈ ಹೊಸ ಹೊಸ ಅಡುಗೆಗಳನ್ನು ಎಲ್ಲಿಂದ ಕಲ್ತಿರೋದು ಜ್ಯೋತಿ?
ಹ್ಞೂ
ಯಾಕೆಂದರೆ ಒಂದು ಎಪಿಸೋಡಿಗೆ ನಮ್ಮ ವಾಹಿನಿಗೆ, ಬಸವ ವಾಹಿನಿಗೆ ಬಂದು ಆರೋಗ್ಯಪೂರ್ಣ ಎರಡು ಅಡುಗೆಗಳು ಮಾಡಿಕೊಟ್ಟಿದ್ದು ನನಗೆ ನೆನಪಿದೆ.
ಹೌದು.
ಸೊ ಈ ಹೊಸ ಅಡುಗೆಗಳಿಂದ ಎಲ್ಲಿಂದ ಕಲ್ತ್ಕೊಳ್ತೀರಾ?
ಆ್ಯಕ್ಚುಲಿ ನಾನು ಏನು ಮಾಡ್ತೀನಿ, ವರ್ಕಿಗೆ ಹೋಗೋದ್ರಿಂದ ಸೊ ಹೊಸ ಹೊಸ ಇನ್ವೆನ್ಷನ್ ನಾನೇ ಕೆಲವೊಂದು ಕಂಡಿಟ್ಕೊಂಡಿದ್ದೀನಿ.
ಹಾಂ ಹ್ಞೂ
ಏಕೆಂದರೆ ಬೇಗನೂ ಆಗಬೇಕು, ರುಚಿನೂ ಇರಬೇಕು, ಮತ್ತು ಎಲ್ಲದಕ್ಕೂ ಮ್ಯಾಚ್ ಆಗಬೇಕು. ಏನು ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಮ್ಯಾಚ್ ಆಗಬೇಕು.
ಹಾಂ ಹಾಂ
ಸೊ ಒಂದು ಸತಿ ಮಾಡಿದ್ರೆ ಅದು ಅಟ್ಲೀಸ್ಟ್ 2 ಟೈಮಿಗೆ ಆಗುತ್ತೆ.
ಹಾಂ ಹಾಂ
ಹಾಗಾಗಿ ನಾನು ಈ ಥರ ಕಂಡಿಟ್ಕೊಂಡಿದ್ದು.
ನೀವೇ ಕಂಡಿಡ್ಕೊಂಡಿರೋದು ಇದೆಲ್ಲ, ನೀವೇ ಟ್ರೈ ಮಾಡಿ ನೀವೇ ಮಾಡಿರೋ ಹೊಸ ಹೊಸ ಅಡುಗೆಗಳು.
ಖಂಡಿತ. ಹೌದು,
ಸೊ ವೀಕ್ಷಕರೇ, ಇದು ಪೂರಾ ಡಿಫ್ರೆಂಟ್, ನೀವೆಲ್ಲೂ ಬೇರೆಯವ್ರು ಮಾಡಿರಲ್ಲ, ಕೇಳೂ ಇರಲ್ಲ, ಇವರೇ ಇನ್ಸ್ಟೆಂಟಾಗಿ ಕಲ್ತಿರೋ ಅಡುಗೆ.
ಖಂಡಿತ. ಹೌದು.
ಓಕೆ, ಅದು ಬಿಸಿಯಾಗಿದೆ ಈಗ.
ಹಾಂ, ಬಿಸಿ ಆಗಿದೆ.
ಓಕೆ, ಈರುಳ್ಳಿ ಕೊಡಲಾ?
ನನಗೆ ಈರುಳ್ಳಿ ಕೊಡಿ. ಹಾಂ ಹಾಂ ಹಾಂ.
ಓಕೆ, ಈ ಈರುಳ್ಳಿನ
ಇದು ರುಬ್ಕೊಳ್ಳೋ ನಾನು ಅಂದರೆ ಎಲ್ಲ ಬಾಡಿಸ್ಕೊಂಡ್ಮೇಲೆ ಎಣ್ಣೆಯಲ್ಲಿ ತಣ್ಣಗಾದ್ಮೇಲೆ ರುಬ್ಕೋಬೇಕು.
ಹಾಂ ಓಕೆ
ಸೊ ಎಲ್ಲ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಡಿರ್ತೀನಿ ರುಬ್ಕೊಳ್ಳೋ ಅಂಥದ್ದನ್ನು ಮಾತ್ರ.
ಓಕೆ ಓಕೆ ಹ್ಞೂ ಓಕೆ, ರುಬ್ಕೊಳ್ಳೋ ಅಂಥದ್ದನ್ನೆಲ್ಲ ದಪ್ಪಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ರೆ, ಯಾಕೆಂದರೆ ಅದು ರುಬ್ಬಿದ್ಮೇಲೆ ಮತ್ತೆ ಆಟೋಮೆಟಿಕಲಿ ಸ್ಮ್ಯಾಶ್ ಆಗೋದ್ರಿಂದ.
ಹ್ಞೂ. ಸೊ ಸ್ಪೂನ್ ಕೊಡಿ ಒಂದು, ಸ್ಪ್ಯಾಚುಲಾನೇ. ಹ್ಞೂ. ಹೌದು ಹೌದು ಹೌದು. ಸೊ ಇದು ರುಚಿಗೆ ಈರುಳ್ಳಿ ನೀವು ಎಷ್ಟು ಹಾಕಿದ್ರೂ ರುಚಿ ಇರುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಎಷ್ಟು ಬೇಕಾದ್ರೆ ನಾವು ಹಾಕೋಬೋದು.
ಹಾಂ, ಒಂದು ತೊಗೊಂಡಿದ್ದೀನಿ.
ನೀವೀಗ ಒಂದು ತೊಗೊಂಡಿದ್ದೀರಾ? ಓಕೆ ಓಕೆ
ಬೆಳ್ಳುಳ್ಳಿ ಕೊಡಿ, ಒಂದು ಸ್ವಲ್ಪ ಜೀರಿಗೆ ಸ್ವಲ್ಪ ಕೊಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಕೊಡಿ.
ಹ್ಞೂ
ಎಲ್ಲ ಒಂದು ರೌಂಡ್ ಹಾಕ್ಕೊಂಬಿಟ್ಟು ಆಮೇಲೆ ಅದನ್ನು ಚೆನ್ನಾಗಿ ಬಾಡಿಸ್ಕೊಂಬಿಟ್ರೆ.
ಹ್ಞೂ ಹಾಂ
ಖಾರ ಜಾಸ್ತಿ ತಿಂತೀರಾ?
ಹಾಂ, ಖಾರ ಮೀಡಿಯಮ್.
ಹ್ಞೂ, ನಾವು ಖಾರ ತಿಂತೀವಿ ಸ್ವಲ್ಪ.
ನಿಮ್ಮ ಕಡೆ ಹೇಗೆ ಖಾರ ಜಾಸ್ತಿನಾ? ನೀವು ಯಾವ ಊರು ಜ್ಯೋತಿಯವರೇ?
ನಾನು ಶಿವಮೊಗ್ಗ ಆ್ಯಕ್ಚುಲಿ.
ಓಕೆ ಓಕೆ, ಶಿವಮೊಗ್ಗದವರಾ?
ಹಾಂ, ಟೊಮೊಟೊ ಕೊಡಿ.
ನಾವು ಶಿವಮೊಗ್ಗದವರೇ.
ಹಾಂ.
ನಮ್ಮೂರು ಅವ್ರು ಬಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ವಿಶೇಷ ನಮ್ಮೂರ ಕಡೆ ಅಡುಗೆ.
ಹ್ಞೂ, ಖಂಡಿತ.
ಇದು ಯಾವುದಕ್ಕೆ, ದೋಸೆ, ಇಡ್ಲಿಗ ಅಥವಾ ರೈಸಿಗ?
ಹಾಂ, ದೋಸೆ, ಇಡ್ಲಿ, ರೊಟ್ಟಿ, ಚಪಾತಿ, ಅನ್ನ.
ಹಾಂ, ಬದನೆಕಾಯಿ ಕೊಟ್ಬಿಡ್ಲಾ?
ಇದು ಬದನೆಕಾಯಿ ಕೊಡಿ.
ಹ್ಞೂ
ಹ್ಞೂ ಹ್ಞೂ. ಎಲ್ಲ ಒಂದು ರೌಂಡ್ ಹಾಕೊಂಡ್ಬಿಟ್ಟು, ಇದು ಬದನೆಕಾಯಿ ಗೊತ್ತಾ, ಒಂದು ಹೆಚ್ಚಿದ ತಕ್ಷಣ ನಾವು ನೀರು ಹಾಕಿಡಬೇಕು, ಇಲ್ಲಾಂದರೆ ಅದು ಕಪ್ಪು ಬಂದ್ಬಿಡುತ್ತೆ, ಬಣ್ಣ ಬದಲಾಗುತ್ತೆ.
ಓಕೆ ಓಕೆ ಹಾಂ ಹಾಂ ಓಕೆ,
ಸೊ ರುಚಿನೂ ಚೇಂಜ್ ಆಗುತ್ತೆ. ಸೊ ಹೆಚ್ಚಿದ ತಕ್ಷಣ ನೀವು ಅಡುಗೆ ಮಾಡೋ ಹೊತ್ತಿಗೆ ಲೇಟ್ ಆಗುತ್ತೆ ಅಂದರೆ ಸ್ವಲ್ಪ ನೀರು, ಉಪ್ಪು ನೀರು ಹಾಕಿಟ್ಬಿಟ್ರೆ ಏನು ಕಲರ್ ಬಿಟ್ಕೊಳ್ಳ, ವೈಟ್ ಕಲರ್ ಹಾಗೆ ಇರುತ್ತೆ.
ಬ್ಲ್ಯಾಕ್ ಕಲರಿಗೆ ಅದು ಟರ್ನ್ ಆಗಲ್ಲ. ಓಕೆ, ಬದನೆಕಾಯಲ್ಲಿ ವೆರೈಟಿ ಆಫ್ ಬದನೆಕಾಯಿ ಇರುತ್ತೆ.
ನಾವು ಹಾಂ ಹೌದು.
ಸೊ ಇದಕ್ಕೆ ಯಾವ ಥರ ತಗೊಂಡಿದ್ದೀರಾ ನೀವು?
ಇದು ನೀವು ಎಣ್ಗಾಯಿ ಅಂತ ಮಾಡ್ತೀರಲ್ಲ, ಆ ಬದನೆಕಾಯಿ ತೊಗೊಂಡ್ರೆ ಸಾಕು.
ಹಾಂ ಹಾಂ, ಎಣ್ಣೆಗಾಯಿ ಮಾಡೋ ಅಂಥ ಬದನೆಕಾಯಿನ ತಗೊಂಡಿದ್ದೀರಾ, ಚಿಕ್ಕಗೆ ಕಟ್ ಮಾಡಿ ಇಟ್ಕೊಂಡಿದ್ದೀರಾ.
ಹಾಂ ಹೌದು. ಈಗ ಎಣ್ಣೆಗಾಯಿ ಯಾವಾಗಲೂ ಮಾಡ್ತಾ ಇರ್ತೀವಲ್ವಾ, ಯಾವಾಗಲೂ ಅದೇ ಟೇಸ್ಟ್ ನೋಡಿ ನೋಡಿ ಬೇಜಾರಾಗಿರುತ್ತೆ.
ಹಾಂ ಓಕೆ.
ಸೊ ಇದೊಂದು ಡಿಫ್ರೆಂಟ್ ಇರಲಿ ಅಂತ ನಾನು ಈ ಥರ ಕಂಡಿಡ್ಕೊಂಡು ಮಾಡ್ತಾ ಇರೋದು.
ಓ, ಎಲ್ಲ ಟ್ರೈ ಮಾಡ್ತಿರ್ತೀರಾ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆ ಎಲ್ಲ.
ಖಂಡಿತ. ಹೌದು ಹೌದು ಹೌದು. ಈಗ ಒಂದು ಸ್ಪ್ಯಾಚುಲ ಕೊಡಿ.
ಓಕೆ
ಇದಿಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಬೇಕಿದೆಲ್ಲ. ಹ್ಞೂ ಹೌದು ಹೌದು.
ಓಕೆ, ಎಲ್ಲನೂ ಚೆನ್ನಾಗೆ ಇದು ಮಾಡ್ಕೋಬೇಕಾ? ಓಕೆ,
ಇದು ರಾದು ಅಂದರೆ ಹಸಿ ವಾಸನೆ ಹೋಗಲಿ ಅಂತ ಹೇಳಿ ಚೆನ್ನಾಗೇ ಬಾಡಿಸ್ಕೊತೀನಿ.
ಹೋಗ್ಲಿ ಅಂತ ಅದನ್ನು ಚೆನ್ನಾಗಿ ಇದು ಮಾಡ್ಕೊಂಡಿದ್ದೀರಾ ಅಲ್ವಾ?
ಹೌದು ಹೌದು.
ಓಕೆ.
ಯಾಕೆಂದರೆ ಇದು ಬದನೆಕಾಯಿ ಅಲ್ವಾ, ಇದು ಹಸಿ, ಇದು ರಾ ತಿನ್ನೋಕ್ಕಾಗಲ್ಲ.
ಹಾಂ ಹಾಂ. ಅದೇ ಬದನೆಕಾಯಿ ಮಾತ್ರ ತಿನ್ಲಿಕ್ಕೆ ಆಗೋದೇ ಇಲ್ಲ.
ಹ್ಞೂ, ಆಗಲ್ಲ.
ಸ್ವಲ್ಪ ಆದರೂ ಉಪ್ಪು ಖಾರ ಹುಳಿ ಬೀಳಲೇಬೇಕು ಬದನೆಕಾಯಿಗೆ.
ಹೌದು ಹೌದು. ಅದರಲ್ಲೂ ಎಣ್ಣೆಯಲ್ಲಿ ಜಾಸ್ತಿ ತೇಲ್ಸಿದ್ರೆ ಚೆನ್ನಾಗಿರುತ್ತೆ, ಬಟ್ ನಾನು ಜಾಸ್ತಿ ಎಣ್ಣೆ ಹಾಕಲ್ಲ.
ಹಾಂ ಹಾಂ
ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಜಾಸ್ತಿ ಎಣ್ಣೆ ಅಂತ ಹೇಳ್ಬಿಟ್ಟು, ಹಾಗಾಗಿ.
ಹಾಂ. ಸ್ವಲ್ಪ ಮಟ್ಟಿಗೆ ಎಣ್ಣೆ ಹಾಕ್ಕೊಂಡಿದ್ದೀರಾ.
ಹೌದು.
ಜ್ಯೋತಿಯವರವರೇ, ನೀವು ಬೇರೆ ಬೇರೆ ಊರುಗಳು, ಬೇರೆ ಬೇರೆ ರಾಜ್ಯಗಳು, ಆ ಥರ ಅಲ್ಲಿನ ಅಡುಗೆಗಳನ್ನು ಮನೇಲೆಲ್ಲ ಟ್ರೈ ಮಾಡಿದ್ದೀರಾ?
ಹ್ಞೂ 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 ಹ್ಞೂ. ಖಂಡಿತ ಖಂಡಿತ ಮಾಡ್ತಾ ಇರ್ತೀನಿ.
ಮಾಡ್ತಾ ಇರ್ತೀರಾ? ಹಾಂ ಹಾಂ.
ಈಗ ನಾವು ಗೋಬಿ ಮಂಚೂರಿ ಎಲ್ಲ ಯಾವುದ್ರಲ್ಲಿ ಮಾಡ್ತೀವಿ ಹೇಳಿ?
ನಾವೆಲ್ಲ ಕಾಲಿಫ್ಲವರಲ್ಲಿ ಮಾಡ್ತೀವಿ, ಕ್ಯಾಬೇಜಲ್ಲಿ ಮಾಡ್ತೀವಿ.
ಹಾಂ, ಮಾಡ್ತೀವಲ್ವಾ? ಹಾಂ, ಆ್ಯಕ್ಚುಲಿ ಯೂಶ್ವಲಿ ಜಾಸ್ತಿ ಕಾಮನ್ ಅಂದರೆ ಇದು ಏನು ಕಾಲಿಫ್ಲವರಲ್ಲಿ ಮಾಡ್ತೀವಿ.
ಹಾಂ, ಕಾಲಿಫ್ಲವರಲ್ಲಿ ಮಾಡ್ತಾರೆ. ಹಾಂ
ಸೊ ನಾನು ಇದು ಏನು ಕೋಸು, ಅದೇ ನೀವು ಹೇಳಿದ್ರಲ್ಲ, ಹಾಂ, ಎಲೆ ಕೋಸಲ್ಲಿ ಮಾಡೋದು ಕಲ್ತಿದ್ದು.
ಹಾಂ, ಎಲೆಕೋಸು. ಹಾಂ
ಅದು ಎಲ್ಲಿ ಈ ಮಹಾರಾಷ್ಟ್ರ ಕಡೆ ಆ ಕಡೆ ಎಲ್ಲ ಸ್ವಲ್ಪ ಮಾಡ್ತಾರೆ, ಅಂದರೆ ಸ್ನ್ಯಾಕ್ಸ್ ಐಟಮ್ ಆಗಿ.
ಹಾಂ. ಹ್ಞೂ. ಓಕೆ, ಮಹಾರಾಷ್ಟ್ರ ಡಿಶ್ ಅದು?
ಈ ಸೇಡಮ್ ಅಂತ ಸೇಡಮ್ ಅಂತ ಕೇಳಿದ್ದೀರಾ?
ಇಲ್ಲ.
ಅಲ್ಲಿ ಬರುತ್ತೆ ಇದು ಅಡುಗೆಗಳು. ಅಂದರೆ ಒಂಥರ ವೆರೈಟಿ ವೆರೈಟಿ ಸ್ನ್ಯಾಕ್ಸ್ ಮಾಡ್ತಾರೆ ಅಲ್ಲಿ.
ಹಾಂ
ಸೊ ಇದೇ ಪರ್ಟಿಕ್ಯುಲರ್ ತರಕಾರಿಯಿಂದ ಇದೇ ಮಾಡಬೇಕು ಅಂತ ಏನಿರಲ್ಲ.
ಹಾಂ ಹಾಂ. ಏನೂ ಇಲ್ಲ, ನಾವೆಲ್ಲ ತರಕಾರಿಯಲ್ಲೂ ಎಲ್ಲ ಡಿಫ್ರೆಂಟ್ ಆಗಿರೋ ಅಡುಗೆಗಳನ್ನ ಮಾಡ್ಬೋದು.
ಸೊ ಅವರು ಹೌದು ಹೌದು ಹೌದು.
Okay okay.
ತುಂಬ ಚೆನ್ನಾಗಿರುತ್ತೆ ಅದುವೇ.
ಹಾಂ
ಸೇಮ್ ಗೋಬಿ ಮಂಚೂರಿಯನ್ ಟೇಸ್ಟೇ ಬರುತ್ತೆ,
ಹಾಂ ಹಾಂ
ತುಂಬ ಟೇಸ್ಟಿಯಾಗಿರುತ್ತೆ. ಅದೊಂಥರ ಎಲೆಕೋಸೆ ಟೇಸ್ಟು ಒಂಥರ.
ಹಾಂ ಹಾಂ.
ಈಗ ನಾವು ಹೂಕೋಸಲ್ಲಿ ಏನು ಗೊತ್ತಾ, ಹುಳ ಜಾಸ್ತಿ ಇರುತ್ತೆ.
ಹೌದು, ಹೊರ್ಗಡೆ ತಿನ್ನಲಿಕ್ಕೆ ಅದು ಒಂಥರ ಭಯ ಅನ್ಸತ್ತೆ.
ಅದು ಕ್ಲೀನ್ ಮಾಡೋದೇ ದೊಡ್ಡ ಕತೆ, ಭಯ. ಸೊ ಇದರಲ್ಲಿ ಇದು ಜಾಸ್ತಿ ಔಷಧಿ ಹೊಡೆದಿರ್ತಾರೆ, ಬಟ್ ಬಿಸಿನೀರಲ್ಲಿ ಒಂದು ರೌಂಡ್ ಎದ್ದಿದ್ದು ತೆಗೆದ್ರೆ ಅದೇನು ಔಷಧಿದೆಲ್ಲ ಇದಾಗುತ್ತೆ.
ಹೌದು. ಏನು ತೆಗೆದ್ಬಿಟ್ರೆ ನಾವು ಮಾಡ್ಕೋಬೋದು ಅದು.
ಫಸ್ಟ್ನೇ ಲೇಯರ್ ಎಲ್ಲ ತೆಗೆದಾಕ್ಬಿಟ್ರೆ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಸಣ್ಣಕ್ಕೆ ಹೆಚ್ಚಿಬಿಟ್ಟು ಅದನ್ನು ಮಾಡ್ಕೋಬೋದು.
ಹಾಂ ಹಾಂ, ಮಾಡ್ಕೋಬೋದು.
ಹ್ಞೂ
ಓಕೆ, ನಮ್ಮ ವೀಕ್ಷಕರಿಗೆ ಏನಾದರೂ ಟಿಪ್ಸ್, ಲೈಕ್ ಸ್ಕಿನ್ ಆಗಲಿ, ಹೇರ್ ಆಗಲಿ, ಅದಕ್ಕೆ ಹೆಲ್ತಿಗಾಗಲಿ ಏನಾದರೂ ಟಿಪ್ಸ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ ಹ್ಞೂ. ಖಂಡಿತ ಖಂಡಿತ. ಈಗ ಯೂಶ್ವಲಿ ಎಲ್ರಿಗೂ ಮೊಡವೆ ಆಗಿರುತ್ತೆ, ಆಯಿತಾ?
ಹಾಂ, ಮಖದಲ್ಲಿ.
ಅದು ಏನು ಮಾಡ್ತಾರೆ ಮಕ್ಕಳು, ಸುಮ್ಮನಿರಲ್ಲ, ಉಗುರು ಬೆಳೆಸ್ಕೊಂಡು ಕಿತ್ಕೊಳ್ಳೋದು ಅದೆಲ್ಲ, ಅದು ಕಲೆ ಉಳ್ಕೊಳ್ಳುತ್ತೆ.
ಹಾಂ, ಕಿತ್ಕೊಳ್ಳೋದು. ಹಾಂ
ಸೊ ಅದು ಏನು ಮಾಡಬೇಕು ಅಂದರೆ, ಈರುಳ್ಳಿ ಮನೆ ಮಧ್ಯೆ ಇದೆ, ಈರುಳ್ಳಿ ರಸ ಇರುತ್ತಲ್ಲ, ಈರುಳ್ಳಿ ಜಜ್ಜಿಬಿಟ್ಟು ಆ ರಸನ ಅದಕ್ಕೆ ಅಪ್ಲೈ ಮಾಡ್ತಾ ಹೋದರೆ, ಮಸಾಜ್ ಮಾಡ್ತಾ ಹೋದರೆ ಆ ಕಲೆ ಕಂಪ್ಲೀಟ್ ಮಾಯ ಆಗತ್ತೆ.
ಹಾಂ ಹಾಂ. ಓಕೆ ಓಕೆ. ಈ ಈರುಳ್ಳಿ ಜಜ್ಜಿ ಅದರ ರಸ ಅಪ್ಲೈ ಮಾಡೋದ್ರಿಂದ ಮುಖದಲ್ಲಿ ಮೊಡವೆಯ ಕಲೆನೂ ಉಳಿಯೋದಿಲ್ಲ, ಮೊಡವೆನೂ ಬರೋ ಚಾನ್ಸಸ್ ಕಮ್ಮಿ ಅಂತ ಹೇಳ್ತಾ ಇದ್ದಾರೆ.
ಹೌದು. ಹ್ಞೂ. ಬರಲ್ಲ, ಕಮ್ಮಿ ಕಮ್ಮಿ. ಇನ್ನು ಒಂದು ಮುಖ ಫ್ರೆಶ್ ಆಗಿ ಒಂಥರ ಏನು ಸುಕ್ಕಾಗದೆ ಇರಂಗೆ ಅಂತ ಅಂದರೆ ಅಲೋವೆರಾ ಜೆಲ್ ಬರುತ್ತಲ್ಲ, ಅಂದರೆ ನಾವು ಗಿಡ ಬೆಳೆಸಿರ್ತೀವಲ್ಲ, ಅದನ್ನ ಅವಾಗ ಜಸ್ಟ್ ಕಿತ್ಕೊಂಡು ಜಸ್ಟ್ ಅದನ್ನು ಅಪ್ಲೈ ಮಾಡ್ತಾ ದಿನಾ ಮಸಾಜ್ ಮಾಡಿದ್ರೆ ಅದು ಏನು ಸೈಡ್ ಎಫೆಕ್ಟ್ ಇರಲ್ಲ.
ಇದು ಒಂದು. ಹಾಂ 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 ಹಾಂ. ಅಲೋವೆರಾ ಜೆಲ್. ಹಾಂ, ಓಕೆ, ಅಲೋವೆರಾ ಜೆಲ್ ಅಲ್ವಾ?
ತುಂಬ ಫ್ರೆಶ್ನೆಸ್ ಕಾಣುತ್ತೆ ಮುಖದಲ್ಲಿ, ತಾಜಾತನ.
ಅಲೋವೆರಾ ಕಾಣಿಸುತ್ತೆ ಅಲ್ವಾ? ಓಕೆ, ನಿಮ್ಮ ಆರೋಗ್ಯದ ರಹಸ್ಯ. ಓಕೆ, ಆರೋಗ್ಯದ ರಹಸ್ಯ ಈರುಳ್ಳಿ.
ಹಾಗೆ.
ಅದೇ ಅಲ್ಲ, ಅಲ್ಲಿ ನೋಡಿದ್ರೆ ಒಂದು ಒಂದು ಪಿಂಪಲ್ ಇಲ್ದಂಗೆ ಸ್ಕಿನ್ ಎಲ್ಲ ಕ್ಲಿಯರ್ ಆಗಿದೆ. ಸೊ ಅದಕ್ಕೆ ನಾನು ಕೇಳಿದ್ದು ಈರುಳ್ಳಿ ಜಜ್ಜಿ ರಸ ಮತ್ತೆ ಅಲೋವೆರಾ ಅದರಿಂದ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ಸ್ಕಿನ್ನು.
ಹೌದು ಹೌದು. ನೀವು ಬೇಡ ಅದು ಎರಡೂ ಸಪ್ರೇಟ್ ಅಂದರೆ ಬೇಕಾದರೆ ಒಟ್ಟಿಗೆ ಮಾಡಿಕೊಂಡ್ರೆ ನಿಮಗೆ ಏನಾದ್ರು ಎಫೆಕ್ಟ್ ಅನಿಸಿದ್ರೆ ಅದು ಒಂದು ದಿವಸ ಮಾಡಿಕೊಂಡ್ರೆ ಇದೊಂದು ದಿವಸ.
ಹಾಂ, ಇದು
ಮತ್ತು ಅಲೋವೆರಾ ಜೆಲ್ ಬಂದು ನೀವು ತಗೊಳ್ಬೋದು, ಇನ್ಹೇಲ್ ಮಾಡ್ಬೋದು.
ಹಾಂ ತುಂಬ ಅಲ್ವಾ ಅಲೋವೆರಾ ಜೆಲ್ಲು.
ಮತ್ತು ಹೇರ್ಸಿಗೆ ಅದು ತುಂಬ ಚೆನ್ನಾಗಿ ಒಳ್ಳೆಯದು
ಹೌದು, ನಾನು ತುಂಬ ಕೇಳಿದ್ದೀನಿ, ಇನ್ನೂ ಟ್ರೈ ಮಾಡಿಲ್ಲ.
ಅದು. ಹಾಂ ಹೌದು, ತುಂಬ ಒಳ್ಳೆಯದು ಎಲ್ಲದಕ್ಕೂ.
ಹಾಂ ಹಾಂ
ಸ್ಕಿನ್ಗೆ ಫುಲ್ ಅಪ್ಲೈ ಮಾಡಿಕೊಂಡ್ರೆ ಕೈ ಕಾಲಿಗೆಲ್ಲ ನಿಮಗೆ ಏನು ಡಿಸೀಸ್ ಬರಲ್ಲ, ಸ್ಕಿನ್ ಡಿಸೀಸ್ ಬರಲ್ಲ.
ಹಾಂ ಹಾಂ ಓಕೆ, ಅಲೋವೆರಾ ಜೆಲ್ಲಿಂದಲ್ಲ ಎಷ್ಟೆಲ್ಲ ಉಪಯೋಗ ಇದೆ ಅಲ್ವಾ?
ಹೌದು ಹೌದು.
ಹೇಳ್ತಾ ಹೋದರೆ ಒಬ್ರೊಬ್ರಿಗೆ ಒಂದೊಂದು ಗೊತ್ತಿದೆ ಅದ್ರ ಬಗ್ಗೆ, ಒಬ್ರೊಬ್ರು ಒಂದೊಂದು ಟಿಪ್ಸ್ ಕೊಡ್ತಾನೇ ಹೋಗ್ತಾರೆ, ಹೀಗೆ ಮಾಡ್ಬೋದು ಹಾಗೆ.
ಹೌದು, <laughs> ಅದೇ.
ಇವನ್ ಇವಾಗ ಕಾಮನ್ ಆನಿಯನ್ ರಸದಿಂದ ಮೊಡವೆ ಬರಲ್ಲ ಅನ್ನೋದು, ಬಟ್ ಆನಿಯನ್ ಹೇರಿಗೆ ಹಾಕ್ತಾರೆ ಅಂತ ಗೊತ್ತಾಗಿತ್ತು.
ಹೌದು,
ಈಗ ಅದನ್ನು ಸ್ಕಿನ್ನಿಗೆ ಹಾಕೋದ್ರಿಂದನೂ ಸ್ಕಿನ್ ತುಂಬ ಮೊಡವೆನೇ ಬರಲ್ಲ ಅಂತ.
ತುಂಬ ಒಳ್ಳೆಯದು. ಕಲೆನೂ ಒಂದು ಕಲೆನೂ ಉಳಿಯಲ್ಲ.
ಹೌದಾ? ನೋಡಿ ಎಷ್ಟು ಒಳ್ಳೆ ಟಿಪ್ಸು ಅಲ್ವಾ?
ಹೌದು
ಮತ್ತೆ ಈಗ ಅದು ಚೆನ್ನಾಗಿ ಫ್ರೈ ಆಗ್ತಿದೆ ಅಲ್ಲ, ಆ ಹಸಿಮೆಣ್ಸಿನ್ಕಾಯಿ ವಾಸನೆ, ಆ ಈರುಳ್ಳಿ ಅದೆಲ್ಲ ಚೆನ್ನಾಗಿ ಕಲರ್ ಚೇಂಜ್ ಆಗ್ತಾ ಇದೆ.
ಹೌದು, ಫ್ರೈ ಆಗ್ತಿದೆ. ಹೌದು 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 ಹೌದು. ಈಗ ಸಾಕಾಗತ್ತಿದು, ಚೆನ್ನಾಗಿ ಬಾಡಿದೆ.
ಹಾಂ ಹ್ಞೂ
ಸ್ವಲ್ಪ ಆರಕ್ಕೆ ಬಿಡೋಣ. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇದು ಆರಿದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ.
ಓಕೆ ಓಕೆ ಹಾಂ ಓಕೆ, ಇದನ್ನು ಆರು ಫುಲ್ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣವಾ?
ಹ್ಞೂ ಹ್ಞೂ ಹೌದು ಹೌದು,
ಇದು ಎಷ್ಟು ನಿಮಿಷ ತಣ್ಣಗೊಂದು 2 ನಿಮಿಷ ಬಿಡೋಣವಾ?
ಬಿಡೋಣ.
ಓಕೆ, ಅದು ತಣ್ಣಗಾಗೋಕ್ಕೆ ಬಿಟ್ಬಿಡೋಣ ವೀಕ್ಷಕರೇ ಸ್ವಲ್ಪ ಹೊತ್ತು.
ಹೌದು.
ಓಕೆ, ಇದು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ ಜ್ಯೋತಿ?
ಫ್ರೈ ಆಗಿ ಆರಿದೆ ಇದು.
ಹಾಂ ಹ್ಞೂ
ಈಗ ಇದಕ್ಕೆ ನಾವು ತೆಂಗಿನ ತುರಿ ಕೊಡಿ, ಇದನ್ನು ಹಾಕ್ಬಿಡೋಣ.
ಓಕೆ, ಚೆನ್ನಾಗಿ ಫ್ರೈ ಆಗಿರೋದಕ್ಕೆ ತೆಂಗಿನ ತುರಿ ಹಾಕೋಬೇಕಾ?
ಹೌದು, ಹಾಂ, ನೀವು ತೆಂಗಿನ ತುರಿನೂ ಬೇಕಾದ್ರೆ ಬಾಡಿಸ್ಕೋಬೋದು.
ಓಕೆ, ಎಷ್ಟು? ಹಾಂ
ಕೆಲವರು ಹಸಿ ಥರ ಚೆನ್ನಾಗಿರುತ್ತೆ ಅಂತ ಅನ್ನೋರು ಇದನ್ನೇನು ಬಾಡಿಸ್ಕೊಳ್ಳೋದು ಬೇಡ.
ಹ್ಞೂ
ಹುಣಸೆಹಣ್ಣು ಕೊಡಿ,
ಓಕೆ,
ಇದೇ ಬಿಸಿಗೆ ಅದು ಇದಾಗ್ಬಿಡುತ್ತೆ.
ಚೆನ್ನಾಗಿ ಸ್ವಲ್ಪ ಬೆಂದಂಗೆ ಆಗಿಬಿಡುತ್ತಲ್ಲ.
ಸ್ಪೂನ್ ಕೊಡಿ ಒಂದು.
ಓಕೆ,
ಹುಣಸೆಹಣ್ಣು ಯಾಕೆಂದರೆ ಅದು ಖಾರ ಎಲ್ಲ ಇರುತ್ತಲ್ಲ, ಹುಳಿನೂ ಒಂಚೂರು ಬಿದ್ದರೆ ಚೆನ್ನಾಗಿರುತ್ತೆ.
ಹಾಂ ಹಾಂ ಅದೇ. ಹೇಗೆ ಜ್ಯೋತಿ, ನಿಮ್ಮಮ್ಮ ಎಲ್ಲ ಒಳ್ಳೆ ಕುಕ್ಕಿದ್ರಾ? ಅಮ್ಮ ಎಲ್ಲಿಂದ ಅಮ್ಮನ ಕಡೆಯಿಂದ ಬಂತಾ ಸ್ವಲ್ಪ ಅಜ್ಜಿ ತಲೆಮಾರಿಂದ?
ಇದ್ದರು ಬಟ್ ಇದ್ದಾರೆ. ಆದ್ರೂ ನಾನೇನು ಗೊತ್ತಾ, ಈಗ ಅವ್ರದ್ದೆಲ್ಲ ಥರದ್ದು ನಾನು ಮ್ಯಾಚ್ ಮಾಡಿ ಅಡುಗೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮನೆಯವರು ಹಾಸನು, ನಾನು ಶಿವಮೊಗ್ಗ. ಸೊ ಡಿಫ್ರೆಂಟ್ ಅಡುಗೆ.
ಓಕೆ, ಹ್ಞೂ
ಸೊ ನಮ್ಮನೆ ಕಡೆದು ಮಾಡಿದರೆ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರ ಮನೆ ಕಡೆದು ಮಾಡಿದ್ರೆ ನಂಗೆ ಇಷ್ಟ ಆಗತ್ತಿಲ್ಲ ಅಂತಲ್ಲ, ಬಟ್ ಇಷ್ಟ.
ಅಲ್ವಾ? ಎರಡು ಮಿಕ್ಸ್ ಆ್ಯಂಡ್ ಮ್ಯಾಚಿಂಗ್ ಮಾಡಿಕೊಂಡು
ಅದಕ್ಕೆ ಆ ಗ್ಯಾಪಲ್ಲಿ ಒಂದು ಇನೋವೇಷನ್ ಮಾಡ್ಕೊಂಡು ಮಾಡೋಣ ಅಂತ.
ಮಾಡೋದು ತುಂಬ ಒಳ್ಳೆ ಐಡಿಯಾ.
ಹೌದು,
ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಊಟ ಮಾಡೋದು ನೋಡಿ ಅಲ್ವಾ?
ಕರೆಕ್ಟ್. ಹೌದು. ಸೊ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಓಕೆ
ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಬರ್ಬೇಕು.
ಓಕೆ, ಇದನ್ನು ರುಬ್ಕೊಳ್ಳೋಣ.
ಹ್ಞೂ ಹ್ಞೂ ಕೊಡಿ.
ಮಿಕ್ಸಿ ಕೊಡ್ಲಾ?
ಫೈನ್ ಪೇಸ್ಟ್ ಆಗಲಿ.
ಹ್ಞೂ, ನೀರೇನು ಹಾಕೊಳ್ಳೋದು ಬೇಡವಾ?
ನೀರು ಹಾಕ್ಕೊಳ್ಳೋಣ.
ಓಕೆ.
ಇದು ಸ್ವಲ್ಪ ಗ್ರೇವಿ ಥರನೇ ಇರುತ್ತೆ, ಚೆನ್ನಾಗಿ ಬರ್ತಾಯಿದೆ.
ಅದು ಸ್ಮೆಲ್ ಚೆನ್ನಾಗಿ ಬರ್ತಾ ಇದೆಯಲ್ಲ. ಹ್ಞೂ
ಹೌದು ನೋಡಿ, ಕೆಲವ್ರು ಹೇಳ್ತಾರೆ ಇಂಗು ಎಲ್ಲ ಹಾಕಿದ್ರೆ ಅಡುಗೆ ತುಂಬ ಚೆನ್ನಾಗಿ ಸ್ಮೆಲ್ ನಾನೇನು ಹಾಕಿಲ್ಲ, ಆದರೂ ಕೂಡ ಚೆನ್ನಾಗಿದೆ.
ಹ್ಞೂ, ಹೌದು, ಚೆನ್ನಾಗಿದೆ.
ಹೌದೌದು
ಹ್ಞೂ, ಸ್ಮೆಲ್ಲೆಲ್ಲ
ಹೌದು.
ಇರೋದ್ರಲ್ಲೇ ಒಳ್ಳೆ ಅಡ್ಜಸ್ಟ್ ಮಾಡ್ಕೊಂಡು.
ಹ್ಞೂ, ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು.
ನೀರು ಈಗಲೇ ಹಾಕೊಳ್ಳ?
ಹಾಕ್ಕೊಳ್ಳೋದಿದ್ರೆ ಹಾಕ್ಕೊಳ್ಳಿ, ಒಟ್ಟು ಫೈನ್ ಪೇಸ್ಟ್ ಬೇಕು.
ಓಕೆ,
ಹ್ಞೂ,
ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೇನೆ.
ಹಾಂ, ನೀರು ಹಾಕ್ಕೊಳ್ಳಿ.
ಸ್ವಲ್ಪ ಸಾಕ?
ಹಾಂ, ಇನ್ನೊಂದು ಚೂರು ಹಾಕ್ಕೊಳ್ಳಿ. ಹಾಂ, ಸಾಕು.
ಒಂದು ಸ್ವಲ್ಪ ಚೆಕ್ ಮಾಡ್ಕೊಂಬಿಡೋಣವಾ?
ಹಾಂ, ನೋಡೋಣ. ಫೈನ್ ಪೇಸ್ಟ್ ಆಗಿದ್ದರೆ ಸಾಕಾಗತ್ತೆ.
ಸಾಕಾಗಿದೆ ಅನಿಸತ್ತೆ, ಇದಾಗಿದ್ದೆ.
ಹಾಂ, ಸಾಕು. ಓಕೆ, ಅದನ್ನ ಇಡಿ.
ಹ್ಞೂ,
ಇವಾಗ ಮತ್ತೆ ಇದೇ ಬಾಣಲೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ಹ್ಞೂ, ಹಾಂ, ಓಕೆ.
ಓಕೆ, ನೋಡಿ ಒಂದು ಸಲ ಆಗಿದೆ ಅಲ್ಲ? ಹ್ಞೂ, ಓಕೆ.
ಹಾಂ, ಸ್ಟವ್ ಹಚ್ತೀನಿ. ಈಗ ಎಣ್ಣೆ ಕೊಡಿ.
ಎಣ್ಣೆ ಬೇಕಾ?
ಹ್ಞೂ, ಆವಾಗಲೇ ಎಣ್ಣೆ ಹಾಕಿ ಬಾಡಿಸಿದ್ವಲ್ಲ, ಸೊ ಈಗೇನು ಜಾಸ್ತಿ ನೆಸೆಸಿಟಿ ಇಲ್ಲ.
ಹಾಂ ಹಾಂ, ಓಕೆ.
ಬಟ್ ಒಂಚೂರು ಒಗ್ಗರಣೆ ಈರುಳ್ಳಿ ಎಲ್ಲ ಬಾಡ್ಸೋಕ್ಕೆ ಬೇಕಲ್ಲ, ಸೊ ಈಗ 2 ಸ್ಪೂನ್ ಹಾಕೋತೀನಿ.
ಹ್ಞೂ, ಒಂದೆರಡು ಸ್ಪೂನ್ ಸಾಕಾಗತ್ತೆ.
ಹ್ಞೂ, ಸಾಕಾಗತ್ತೆ. ಸಾಸಿವೆ ಜೀರಿಗೆ ಕೊಡಿ.
ಸಾಸಿವೆ ಜೀರಿಗೆ ಬೇಕಾ?
ಹ್ಞೂ, ಸ್ಪೂನ್ ಕೊಡಿ.
ಓಕೆ. ಹೋಗ್ತಾ ಇರ್ತೀರಾ ಶಿವಮೊಗ್ಗ ಎಲ್ಲ?
ಹಾಂ, ಹೋಗ್ತಾ ಇರ್ತೀನಿ ಖಂಡಿತ.
ಮಲ್ನಾಡ್ ಸೈಡ್ ಅಲ್ವಾ? ಮಲ್ನಾಡ್ ಸೈಡ್ ಹುಡುಗಿಯವ್ರು ನೋಡಿದ್ರೇ ಗೊತ್ತಾಗ್ಬಿಡತ್ತೆ.
ಹೌದು. ಇದು ಕರಿಬೇವು ಕೊಡಿ. ಹ್ಞೂ ಹ್ಞೂ, ಇದನ್ನು ಮುರಿದು ಹಾಕಿದ್ರೆ ಘಮ ಜಾಸ್ತಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಚೆನ್ನಾಗಿರುತ್ತೆ.
ಕರಿಬೇವು ಬೇಕಾ? ಹಾಂ,
ಹಸಿಮೆಣ್ಸಿನ್ಕಾಯಿ ಕೊಡಿ.
ಓಕೆ,
ಹ್ಞೂ, ನೀವು ಇದು ಆಪ್ಷನ್ನು ಹಸಿಮೆಣ್ಸಿನ್ಕಾಯಿ, ಯಾಕೆಂದರೆ ನಾವು ಆಲ್ರೆಡಿ ಹಾಕ್ಬಿಟ್ಟಿದ್ದೀವಿ ಆಯಿತಾ.
ಹಾಕಿದ್ದೀವಲ್ಲ. ಹಾಂ, ಓಕೆ.
ಈರುಳ್ಳಿ ಕೊಡಿ.
ಚೆನ್ನಾಗೆ ಚಿಕ್ಕದಾಗಿ ಹೆಚ್ಕೊಂಡಿರೋ ಆನಿಯನ್
ಹ್ಞೂ, ಹೌದು, ಈರುಳ್ಳಿ ಎಷ್ಟು ಹಾಕಿದರೂ ಚೆನ್ನಾಗಿರುತ್ತೆ ಇದು.
ಅಲ್ವಾ?
ಹ್ಞೂ, ಟೇಸ್ಟ್ ಜಾಸ್ತಿ.
ಆನಿಯನ್ ಹಾಕಿದಷ್ಟು ಟೇಸ್ಟ್.
ಈಗ ಇರಲಿ, ಇದು ಚೆನ್ನಾಗಿ ಬಾಡಿಸ್ಕೊಳ್ಳೋಣ.
ಓಕೆ.
ಬ್ರೌನ್ ಕಲರ್ ಬರಲಿ ಸ್ವಲ್ಪ.
ಹ್ಞೂ, ಚೆನ್ನಾಗಿ ಬ್ರೌನ್ ಆಗಬೇಕಲ್ವಾ ಈಗ?
ಹೌದು ಹೌದು, ಹಸಿ ವಾಸನೆ ಹೋಗೋ ತನಕ ಇದು ಫ್ರೈ ಮಾಡ್ಕೋಬೇಕು.
ಹಾಂ, ಓಕೆ.
ಹ್ಞೂ
ಅದು ಚೆನ್ನಾಗಿ ಬ್ರೌನ್ ಆಗೋ ತನಕ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದೀರಾ?
ಹ್ಞೂ ಹ್ಞೂ
ಹಸ್ಬೆಂಡ್ ಏನು ಮಾಡ್ತಾರೆ?
ಓಕೆ. ನಮ್ಮ ಮನೇಲಿ ನಾನು, ನನ್ನ ಗಂಡ, ನನಗಿಬ್ಬರು ಗಂಡು ಮಕ್ಕಳಿದ್ದೀವಿ.
ಹಾಂ,
ನಮ್ಮ ಮನೆಯವರು ಒಂದು ಮೆಡಿಕಲ್ ಇದರಲ್ಲಿ RM ಆಗಿದ್ದಾರೆ.
ಓಕೆ.
ನನ್ನ ಮಕ್ಕಳು ಒಬ್ಬ 6ನೇ ಕ್ಲಾಸ್ ಓದ್ತಾ ಇದ್ದಾನೆ, ಒಬ್ಬ 1ನೇ ಕ್ಲಾಸ್ ಓದ್ತಾ ಇದ್ದಾನೆ.
ಹಾಂ ಹಾಂ, ಓಕೆ.
ಹೀಗಿದೆ ನಮ್ಮ ಫ್ಯಾಮಿಲಿ.
ಚಿಕ್ಕ ಫ್ಯಾಮಿಲಿ.
ಹೌದು.
ಓಕೆ.
ಹ್ಞೂ ಹ್ಞೂ
ಮತ್ತು ನಿಮ್ಮ ಹಸ್ಬೆಂಡ್ ನಿಮಗೆ ಕುಕ್ಕಿಂಗಲ್ಲೆಲ್ಲ ತುಂಬ ಹೆಲ್ಪ್ ಮಾಡ್ತಾರಾ? ಇಲ್ಲ ಅವ್ರಿಗೂ ಗೊತ್ತಿದೆಯಾ?
ಹಾಂ, ನಾನು ಹಾಂ, ಇಲ್ಲ ಗೊತ್ತಿದೆ, ಜಾಸ್ತಿ ಬರಲ್ಲ, ಗೊತ್ತಿದೆ, ಆದರೂ ಜಾಸ್ತಿ ಬರಲ್ಲ ಅಡುಗೆ ಮನೆ ಕಡೆ.
ಹ್ಞೂ, ಹೆಲ್ಪೆಲ್ಲ ಮಾಡ್ತಾರಾ?
ಹೆಲ್ಪ್ ಮಾಡ್ತಾರೆ. ನಾನು ಎಲ್ಲಾರು ವರ್ಕಿಗೆ ಹೋದರೆ ಅವ್ರು ಫುಲ್ ಮನೆ ಅವ್ರು ಮೇಂಟೈನ್ ಮಾಡ್ತಾರೆ.
ಮಾಡ್ತಾರೆ. ಹಾಂ, ಮಾಡ್ತಾರಾ?
ಅವರು ಆಚೆ ಕಡೆ ಔಟ್ ಆಫ್ ಸ್ಟೇಷನ್ ಹೋಗ್ತಾರೆ ಜಾಸ್ತಿ. ಅವಾಗ ಫುಲ್ಲು ನಂದೇ, ಫುಲ್ A to Z ಜವಾಬ್ದಾರಿ ಇರುತ್ತಲ್ಲ ಹೆಣ್ಮಕ್ಳು ಅಂದರೆ ಮಾಡಲೇಬೇಕಾಗತ್ತೆ.
ಓಕೆ. maintenance ಅದೇ ಅದೇ, ಎಲ್ಲ ಎಲ್ಲ ಇದರಲ್ಲೂ ಇದ್ದೇ ಇರುತ್ತೆ ಅದು.
ಹೌದು ಹೌದು ಹೌದು, ಅದೊಂಥರ ಕಾಮನ್ ಆಗ್ಬಿಟ್ಟಿದೆ ಈಗ ಅದು.
ಅದು ನಾರ್ಮಲ್ ಲೈಫ್, ಕಾಮನ್ ಆಗಿ. ಆಮೇಲೆ ವಚನಗಳಾಗಲಿ, ಬಸವ ಅವರ ವಚನ ಬುಕ್ಸ್ಗಳಾಗಲಿ ಓದ್ತೀರಾ?
ಹ್ಞೂ ಹ್ಞೂ ಹೌದು, ಖಂಡಿತ.
ಓದ್ತಾ ಇರ್ತೀರಾ?
ನಮಗೆ ತುಂಬ ಇಷ್ಟ ಅವ್ರದ್ದು, ಅವ್ರನ್ನ ಫಾಲೋ ಮಾಡ್ತಿರ್ತೀವಿ ಯಾವಾಗಲೂ, ತುಂಬ ಇಷ್ಟ ಅವ್ರ ವಚನಗಳು.
ಫಾಲೋ ಮಾಡ್ತಿರ್ತೀರಾ?
ಹ್ಞೂ
ಓಕೆ. ಅಕಸ್ಮಾತ್ ಆ ಟೈಮ್ ಇಲ್ಲ ಅಂದ್ರೂ ಈಗ ಎಲ್ಲಾದರೂ ಜರ್ನಿ ಮಾಡ್ಬೇಕಾರೆ ನಮ್ಮ ಬಸವ ವಾಹಿನಿಯಲ್ಲಿ ಬರೋವಂತಹ ಆ ಕಾರ್ಯಕ್ರಮಗಳನ್ನು ಕೇಳ್ತಾ ಹೋದ್ರೇ ನಮಗೆ ತುಂಬ ಮೆಸೇಜಸ್ ಸಿಕ್ಬಿಡುತ್ತೆ.
ಹ್ಞೂ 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 ಮನಸ್ಸಿಗೆ ತುಂಬ ಆಹ್ಲಾದ ನೀಡುತ್ತೆ.
ಅದೇ ಅಲ್ವಾ? ಕೇಳ್ತಾ ಹೋದರೆ ತುಂಬ ಮೆಸೇಜ್ಗಳಿದೆ.
ಹೌದು ಹೌದು
ನಮ್ಮ ಬಸವ ವಾಹಿನಿಯಲ್ಲಿ ಬರೋ ಕಾರ್ಯಕ್ರಮಗಳು ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿದೆ.
ಹೌದು, ಖಂಡಿತ.
ಸೊ ಎಲ್ಲಾದರೂ ಲಾಂಗ್ ಜರ್ನಿ ಹೋಗುವಾಗ ಅದನ್ನು ಕೇಳ್ತಾ ಹೋಗುವಾಗ ಮನಸ್ಸಿಗೊಂಥರ ಸಮಾಧಾನ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು, ಏನೋ ಒಂಥರ ಶಾಂತಿ.
ಇತ್ತೀಚಿನ ಇದ್ರ ಕಾರ್ಯಕ್ರಮಗಳಲ್ಲೆಲ್ಲ ಬರೀ ಸಾಂಗು ಅದು ಇದು ಎಲ್ಲ ನೋಡಿ ನೋಡಿ ಇದೊಂಥರ ಮನಸ್ಸಿಗೆ ಪೀಸ್ ಕೊಡುವಂಥದ್ದು, ಶಾಂತಿ ನೆಮ್ಮದಿ ಅಂತ ಕೊಡುವಂಥ ಕಾರ್ಯಕ್ರಮಗಳು ನಮ್ಮ ಬಸವ ವಾಹಿನಿಯಲ್ಲಿ ಬರ್ತಾ ಇರುತ್ತೆ ಅಲ್ವಾ?
ಬ್ಯುಸಿ ಸ್ಕೆಡ್ಯೂಲಲ್ಲಿ. ಹ್ಞೂ ಹೌದು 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 ಹೌದು, ಖಂಡಿತ.
ನೋಡ್ತಾ ಇರ್ತೀರಾ?
ಇಲ್ಲ, ನಾನು ಅದರಲ್ಲಿ ಸಬ್ಸ್ಕ್ರೈಬ್ ಆಗಿದ್ದೀನಿ.
ಹಾಂ,
ಸೊ ಯಾವಾಗಲೂ ಅದು ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ.
ಬರ್ತಾ ಇರುತ್ತಾ?
ನಾನು ಯಾವಾಗ ಫ್ರೀ ಇದ್ದಾಗೆಲ್ಲ ನಾನು ಖಂಡಿತ ಅದಂತೂ ಮಿಸ್ ಮಾಡಲ್ಲ.
ಹಾಂ, ಮಿಸ್ ಮಾಡೋದಿಲ್ಲ ಅಲ್ಲ.
ಹ್ಞೂ
ಈಗ ಅದು ಚೆನ್ನಾಗಿ ಫ್ರೈ ಆಗಿದೆ.
ಚೆನ್ನಾಗಿ ಬಾಡಿದೆ.
ಓಕೆ
ಇವಾಗ ಇದನ್ನು ನಾವು ಒಂಚೂರು ಖಾರ ಪುಡಿ ಕೊಡಿ ಇವಾಗ, ಏಕೆಂದರೆ ಹಾಂ ಸ್ವಲ್ಪ ಕಲರಿಗೆ.
ಓಕೆ. ಹಚ್ಚ ಖಾರದ ಪುಡಿ ಇಟ್ಕೊಂಡಿದ್ದೀರಾ ಅಲ್ಲ?
ಈಗ ಬರೀ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ವಾ, ಇದು ಹಾಕಿದ್ರೆ ಒಂಚೂರು ಕಲರು ಚೇಂಜ್ ಕಾಣುತ್ತೆ ಅಂತ.
ಹಾಂ ಹಾಂ ಹಾಂ, ಚೇಂಜ್ ಕಾಣುತ್ತೆ ಅಂತ.
ಹ್ಞೂ ಸ್ವಲ್ಪ ಅಷ್ಟೇ, ಜಾಸ್ತಿ ಏನು ಬೇಕಾಗಲ್ಲ.
ಓಕೆ. ಹ್ಞೂ,
ಇದೊಂದು ನಿಮಿಷ ಬಾಡಿಸ್ಕೊಂಬಿಡೋಣ, ಹಸಿದು ವಾಸನೆ ಹೋಗಲಿ ಅಂತ. ಸೊ ಇದಾಗಿದೆ. ಈಗ ಅದು ರುಬ್ಬಿರೋದು ಕೊಟ್ಬಿಡಿ.
ಓಕೆ
ಹ್ಞೂ ಇದು ಸ್ವಲ್ಪ ಗ್ರೇವಿ ಥರನೇ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ.
ಓಕೆ.
ಹಾಂ, ಸ್ವಲ್ಪ ನೀರು ಕೊಡಿ,
ಹ್ಞೂ,
ಇದಕ್ಕೆ ಹಾಕ್ಬಿಡಿ ಸ್ವಲ್ಪ.
ಸ್ವಲ್ಪ ಹಾಕ್ಲಾ?
ಹ್ಞೂ ಹ್ಞೂ
ಹ್ಞೂ, ಇದು ಎಷ್ಟು ದಿನ ಇಡ್ಬೋದು ಜ್ಯೋತಿ?
ಅಂದರೆ ಇದೀಗ ನಾವು ಕಾಯೆಲ್ಲ ಹಾಕಿದ್ದೀವಲ್ವಾ, ಈಗ ಅವತ್ತಿಗೇ ಮಾಡ್ಕೊಂಡು ಇನ್ಸ್ಟೆಂಟಾಗಿ ಮಾಡ್ಕೋಬೋದು.
ಹಾಂ, ಅವತ್ತಿಗೆ ಇನ್ಸ್ಟೆಂಟ್.
ನೀವು ಕಾಯಿ ಹಾಕಿಲ್ಲ ಅಂದರೆ ಇಡ್ಬೋದು, 1-2 ಡೇಸ್ ಇಡ್ಬೋದು.
ಹಾಂ, ಇಡ್ಬೋದಲ್ವಾ? 2 ಡೇಸ್.
ಇಲ್ಲ ಅಂದರೂ ಕಾಯಿ ಹಾಕಿದರೂ ಕೂಡ ನಾವು ಫ್ರಿಜ್ಜಲ್ಲಿ ಇಟ್ಟರೆ ಮಾಡಿ ಬೇಕಾದಾಗ ಆಚೆ ತೆಗೆದು ಬಿಸಿ ಮಾಡಿ ಇನ್ನೊಂದು ಚೂರು ನೀರು ಹಾಕಿ.
ಹ್ಞೂ ಹ್ಞೂ ಬದನೆಕಾಯಲ್ಲಿ ಏನೆಲ್ಲ ಮಾಡ್ಬೋದಲ್ವಾ?
ಸಾಕು ಸಾಕು ಸಾಕು. ಹಾಂ, ಹೌದು ಹೌದು ಹೌದು,
ಇದು ಒಂಥರ ಸಮಥಿಂಗ್ ಡಿಫ್ರೆಂಟ್. ಅದಕ್ಕೆ ಬದನೆಕಾಯಿ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ ಅದರಲ್ಲಿ.
ಗೊತ್ತಾಗಲ್ಲ, ಯಾಕೆಂದರೆ ಕೆಲವರು ತಿನ್ನಲ್ಲ ಅಲ್ವಾ.
ತಿನ್ನಲ್ಲ. ಹಾಂ
ಸೊ ಇದನ್ನು ಈ ಥರ ಬಾಡಿಸ್ಬಿಟ್ಟು ಮಾಡಿದ್ರೆ ಎಂಥವರಿಗೂ ರುಚಿ ಇರುತ್ತೆ ಇದು.
ಹಾಂ,
ಈ ಬದನೆಕಾಯಲ್ಲಿ ಇನ್ನೊಂದೇನು ಗೊತ್ತಾ, ಇದ್ರದ್ದು ಗುಣ ಐರನ್ ಇರುತ್ತೆ ಇದರಲ್ಲಿ, ತುಂಬ ಒಳ್ಳೆಯದು ಮಕ್ಕಳಿಗೆ.
ಬದನೆಕಾಯ್ದಲ್ವಾ? ಹ್ಞೂ, ಬದ್ರೆಕಾಯಲ್ಲಿ ಬದನೆಕಾಯಲ್ಲಿ ಐರನ್ ಇರುತ್ತಾ?
ಹೌದು, ಇದರಲ್ಲಿ ಐರನ್ ಅಂಶ ತುಂಬ ಇರುತ್ತೆ.
ಓಕೆ. ಹಾಂ
ಈ ಮಕ್ಳು ಏನು ಮಾಡ್ತಾರೆ, ಯೂಶ್ವಲಿ ಕೆಲವ್ರು ತಿಂತಾರಿಲ್ಲ ಅಂತಲ್ಲ, ಕೆಲವು ಮಕ್ಕಳು ತಿನ್ನೋಕೆ ಇಷ್ಟಪಡಲ್ಲ ಬದನೆಕಾಯಿ.
ಹಾಂ, ಹೌದು, ಬದನೆಕಾಯಿ ಸ್ವಲ್ಪ ಅವಾಯ್ಡ್ ಮಾಡ್ತಾರಲ್ವಾ?
ಹೌದು ಹೌದು, ಒಂಚೂರು ರುಚಿಗೆ ಉಪ್ಪು, ಇದು ಉಪ್ಪು ಕೊಡಿ.
ಹಾಂ, ಓಕೆ. ಈಗಿನ ಮಕ್ಕಳು ತಿನ್ನೋದೇ ತುಂಬ ಕಷ್ಟ.
ಹೌದು ಹೌದು.
ಈ ಥರ ಗೊಜ್ಜು ಥರ ಮಾಡಿಕೊಟ್ಬಿಟ್ರೆ ಮಕ್ಕಳುಗಳಿಗೆ ತುಂಬ ಇಷ್ಟಪಟ್ಟು ತಿಂತಾರಲ್ವಾ?
ಹಾಂ, ಹೌದು ಹೌದು ಹೌದು. ಇದು ದೋಸೆಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ, ದೋಸೆ ಚಪಾತಿ ಇದಕ್ಕೆಲ್ಲ ಚೆನ್ನಾಗಿರುತ್ತೆ.
ಹಾಂ, ಇದಕ್ಕೆಲ್ಲ ಎಲ್ಲದಕ್ಕೂ ಚೆನ್ನಾಗಿರುತ್ತಲ್ವಾ?
ಹೌದು ಹೌದು.
ಸಾಕಾ?
ಸಾಕಾಗುತ್ತೆ. ಇದು ಒಂದು ರೌಂಡ್ ಕುದಿಸ್ಬಿಟ್ರೆ ಕೆಡಲ್ಲ.
ಹಾಂ, ಓಕೆ, ಚೆನ್ನಾಗಿ ಕುದ್ರೆ ಅದು
ಅಷ್ಟೇ. ಇದು ಕೊತ್ತಂಬರಿ ಸೊಪ್ಪು ಕೊಡಿ.
ಓಕೆ.
ಸ್ವಲ್ಪ ಗಾರ್ನಿಷಿಗೆ ಸ್ವಲ್ಪ ಇಟ್ಕೊಳ್ಳೋಣ, ಇಲ್ಲಿಗೆ ಸ್ವಲ್ಪ ಹಾಕ್ತಿರ್ತೀನಿ.
ಹಾಂ, ಹ್ಞೂ,
ಸೊ ಇದಾಗಿದೆ, ಸ್ಟವ್ ಆಫ್ ಮಾಡ್ತಾಯಿದ್ದೀನಿ.
ಆಗಿದೆ ಅಲ್ಲ? ಓಕೆ
ಸರ್ವಿಂಗ್ ಬೌಲ್ ಕೊಡಿ.
ಓಕೆ. ಬಿಸಿ ಬಿಸಿ ಬದನೆಕಾಯಿ ಗೊಜ್ಜು ರೆಡಿ ಇದೆ.
ಹೌದು,
ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಲ್ಲ?
ಘಮ ಘಮ.
ಘಮ ಘಮ.
ಹೌದು,
ನಾನು ಹೇಳೋ ಥರ ಅಡುಗೆ ಅಂದರೆ ಹೇಗಿರಬೇಕು, ಮನೆ ಪೂರ್ತಿ ಘಮ ಘಮ ಅನ್ನುವಂತಿರಬೇಕು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್.
ಕರೆಕ್ಟ್. ಹೌದು ಹೌದು
ತುಂಬ ಚೆನ್ನಾಗಿದೆ ಅದು ಸ್ಮೆಲ್ಲಲ್ಲಿ.
ಹೌದು ಹೌದು. ಇದು ಕೊತ್ತಂಬರಿ ಸೊಪ್ಪು ಕೊಡಿ.
ಓಕೆ
ಯಾವುದೇ ಅಡುಗೆ ಮಾಡಿದರೂ ಕೂಡ ಅದ್ರ ಮೇಲೆ ಅಲಂಕಾರ ಮಾಡಿದ್ರೆ ನೋಡೋಕೆ ಅಟ್ರಾಕ್ಟಿವ್ ಆಗಿರುತ್ತೆ, ತಿನ್ನೋಕ್ಕೂ ಆಸೆ ಆಗುತ್ತೆ.
ಅಲ್ಲ, ಅದು ನೋಡುವಾಗಲೇ ತಿನ್ನಬೇಕು ಅಂತ ಅನಿಸ್ಬೇಕು.
ಖಂಡಿತ.
ಅದರಲ್ಲೂ ಕೊತ್ತಂಬರಿ ಸೊಪ್ಪು ತುಂಬ ಹೆಲ್ಪ್ ಮಾಡುತ್ತೆ ಅದಕ್ಕೆ ಅಲ್ವಾ?
ಹೌದು, ಕಾಯಿ ತುರಿ ಕೊತ್ತಂಬರಿ ತುಂಬ ಹೆಲ್ಪ್ ಮಾಡುತ್ತೆ.
ಹೆಲ್ಪ್ ಮಾಡುತ್ತೆ.
ಸೊ ಇದು ರೆಡಿಯಾಗಿದೆ.
ರೆಡಿಯಾಗಿದೆಯಾ? ಓಕೆ ಓಕೆ.
ಟೇಸ್ಟ್ ನೋಡಿ ಇವಾಗ.
ಈಗ ಬಿಸಿ ಬಿಸಿ ಬದನೆಕಾಯಿ ಗೊಜ್ಜು ಮತ್ತು ಪಾನಕ, ನಿಂಬೆಹಣ್ಣಿನ ಪಾನಕ ರೆಡಿ ಇದೆ.
ಹೌದು, ನಿಂಬೆಹಣ್ಣಿನ ಪಾನಕ
ನಾನು ರೆಡಿ ಇದ್ದೀನಿ ಟೇಸ್ಟ್ ಮಾಡಲಿಕ್ಕೆ.
ನೋಡಿ, ಬಿಸಿದೆ.
ಹ್ಞೂ, ಇದು ಅನ್ನದ ಜೊತೆ ಚೆನ್ನಾಗಿರುತ್ತೆ ಅನ್ಸುತ್ತಲ್ವಾ?
ಹೌದು, ದೋಸೆ, ಅನ್ನ, ಚಪಾತಿ.
ಅನ್ನಕ್ಕೆ
ಹೇಗಿದೆ?
ತುಂಬ ಅಂದರೆ ತುಂಬ ಉಪ್ಪು, ಹುಳಿ, ಖಾರ ಮಿಕ್ಸಾಗಿ ಬಿಸಿ ಬಿಸಿ ಅನ್ನದ ಜೊತೆ ತಿಂದರೆ ತುಂಬ ಈ ಜ್ವರ ಗಿರ ಬಂದಿರೋ ಟೈಮಲ್ಲಂತೂ ಅಷ್ಟು ಚೆನ್ನಾಗಿರತ್ತಿದು, ಅಷ್ಟು ಒಳ್ಳೆಯ ರೆಸಿಪಿ.
ಹಾಂ, ಸಖತ್ತಾಗಿರುತ್ತೆ. ಅದೇ. ಓಕೆ. ಹಾಂ.
ಇದನ್ನು ನೀವು ಮನೆಯಲ್ಲಿ ಮಾಡ್ತಾಯಿರಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಬದನೆಕಾಯಿ ಗೊಜ್ಜು ಬೇಕಾಗುವ ಸಾಮಗ್ರಿಗಳು: ಕಾಯಿ ತುರಿ, ಬೆಳ್ಳುಳ್ಳಿ, ಎಣ್ಣೆ, ಬದನೆಕಾಯಿ, ಹಸಿಮೆಣಸಿನಕಾಯಿ, ಈರುಳ್ಳಿ, ಹುಣಸೆಹಣ್ಣು, ಟೊಮೊಟೊ, ಕರಿಬೇವು, ಈರುಳ್ಳಿ, ಕೊತ್ತಂಬರಿ, ಖಾರದ ಪುಡಿ, ಜೀರಿಗೆ, ಸಾಸಿವೆ, ಉಪ್ಪು. ಮಾಡುವ ವಿಧಾನ: ಒಂದು ಬಾಣಲಿಯಲ್ಲಿ ಎಣ್ಣೆ ಕಾದ ನಂತರ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಹಸಿಮೆಣಸಿನಕಾಯಿ, ಹೆಚ್ಚಿದ ಟೊಮೊಟೊ, ಹೆಚ್ಚಿರುವ ಬದನೆಕಾಯಿಯನ್ನು ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ಸ್ವಲ್ಪ ತೆಂಗಿನ ತುರಿ ಹಾಕಿ ಹುಣಸೆ ಹಣ್ಣಿನ ರಸವನ್ನು ಹಾಕಿ ಬಾಡಿಸಿ. ನಂತರ ಈ ಹುರಿದಿಟ್ಟಿರುವ ಪದಾರ್ಥಗಳನ್ನು ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿಟ್ಟುಕೊಳ್ಳಿ. ನಂತರ ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಹಸಿಮೆಣಸಿನಕಾಯಿ, ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸಿ. ನಂತರ ಅಚ್ಚ ಖಾರದ ಪುಡಿ ಹಾಕಿ ಬಾಡಿಸಿ. ರುಬ್ಬಿರುವ ಮಿಶ್ರಣವನ್ನು ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಹಾಕಿದರೆ ಬದನೆಕಾಯಿ ಗೊಜ್ಜು ಸವಿಯಲು ಸಿದ್ಧ.